ಆಕೆ ಗಟ್ಟಿಗೀತಿಯಾಗಿ ಆಕೆ ಇದನ್ನೆಲ್ಲ ಧನಾತ್ಮಕವಾಗಿ ಸ್ವೀಕರಿಸಿದ್ರೆ ಪರವಾಗಿಲ್ಲ. ಇನ್ಯಾರಾದ್ರೂ ಇದು ನಂಗೆ ಅವಮಾನ ಆಯ್ತು, ನನಗೆ ಹಿಂಸೆ ಆಯ್ತು, ನನ್ನ ಈ ರೀತಿ ಟ್ರೋಲ್ ಮಾಡಿದ್ರು ಅಂತ ಏನಾದ್ರೂ ಮಾಡ್ಕೊಂಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಇಲ್ಲ ನಿಮ್ಮ ಪರಿಸ್ಥಿತಿ, ನಮ್ಮ ಮನೆಗಳ ಪರಿಸ್ಥಿತಿ ಏನು?
hoovina banadanthe ಯಾರಿಗೂ ಕಾಣದಂತೆ.
ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಕಳೆದ ಎರಡು ದಿನಗಳಿಂದ ಒಂದು ಅನವಶ್ಯಕವಾದ ವಿಚಾರ ವಿಪರೀತವಾದ ಅನ್ನೋಷ್ಟಕ್ಕೆ ಟ್ರೋಲ್ ಆಗ್ತಾ ಇದೆ. ಅದು ತೀರಾ ಎಲ್ಲದೂ ಒಂದು ಇತಿಮಿತಿ ಒಳಗಡೆ ಇದ್ದಾಗ ಎಲ್ಲವೂ ಕೂಡ ಚಂದ. ಅದನ್ನ ಮೀರಿದ್ರೆ, ಆ ಒಂದು ಗೆರೆಯನ್ನ, ಆ ಒಂದು ವ್ಯಾಪ್ತಿಯನ್ನ ಮೀರಿದ್ರೆ ನಿಜಕ್ಕೂ ಅದೊಂದು ಬೇಸರದ ವಿಚಾರ. ಏನು, ಒಂದು ಹೆಣ್ಮಗು ಒಂದು ಹಾಡನ್ನ ಹಾಡ್ತಾಳೆ, ಅದನ್ನ ಸ್ವಲ್ಪ ಲಯಬದ್ಧವಾಗೋ ಶ್ರುತಿಯಾಗೋ ತಾಳ್ವಾಗೋ ಏನೋ ಇರಲ್ಲ. ನಾವೆಲ್ಲ ಏನ್ ಮಹಾನ್ ಸಂಗೀತ ಜ್ಞಾನಿಗಳೋ ವಿದ್ವಾಂಸರೋ ಏನೂ ಅಲ್ಲ. ಆಕೆಗೆ ಹೆಂಗ್ ಬರ್ತದೆ ಹಂಗೆ ಒಂದೊಂದು ಹಾಡನ್ನ ಆಕೆ ಆಡ್ದಂಥ ಸಂದರ್ಭದಲ್ಲಿ ಅದನ್ನ ಯಾವ ಮಟ್ಟಕ್ಕೆ ಟ್ರೋಲ್ ಮಾಡ್ತಾ ಇದ್ದೀರಾ ಅಂದ್ರೆ, ಇವತ್ತಿನ ಇಂಥ ನಾಗರಿಕ ಸಮಾಜ ನಾವು ಸೂಕ್ಷ್ಮತೆಯನ್ನ ಕಳ್ಕೊಂಡು ಇಷ್ಟು ಕಠೋರವಾಗಿ, ಇಷ್ಟು ಕಠಿಣವಾಗಿ, ಇಷ್ಟೊಂದು ವಿವೇಚನಾರಹಿತವಾಗಿ ಈ ಸಮಾಜ ಹೋಗ್ತಾ ಇದೆಯಲ್ಲ, ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋಷ್ಟು ಬೇಸರ ಆಗ್ತಾ ಇದೆ. ಪದೇ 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 ಏನು ಇವರೆಲ್ಲ ಪಂಡಿತ್ ಭೀಮಸೇನ್ ಜೋಶಿ, ಆ ಏನು ಪಂಚಾಕ್ಷರಿ ಗವಾಯಿ, ಜೇಸುದಾಸ್, ಇಲ್ಲ ಅಂದ್ರೆ ಈ ಹೆಣ್ಮಕ್ಳು ಆಡ್ತಾ ಇರೋದು, ಕೆಲವು ಹೆಣ್ಮಕ್ಳು ಆಡ್ತಾ ಇರೋದು ನೋಡಿದ್ರೆ ಲತಾ ಮಂಗೇಶ್ಕರು, ಚಿತ್ರಮ್ಮ, ಏನು ಎಸ್ ಜಾನಕಿಗಿನ್ನ ಎಕ್ಕುವಾಗ್ಬಿಟ್ಟಿದ್ದಾರೆ. ಈ ರೀತಿ ವರ್ತನೆಗಳು ಎಷ್ಟು ಮಾತ್ರ ಸರಿ? ಇನ್ನ ಕೆಲವ್ರು ಮುಂದುವರೆದು ಹಿಂದೆ ಇರೋ ಹೆಣ್ಮಗುದು ಒಂದು ಫೋಟೋನ ಎಡಿಟ್ ಮಾಡಿ ನನಗೆ ಈ ಎಲ್ಲೋ ಡ್ರೆಸ್ ಚೆನ್ನಾಗಿದೆ, ಈ ಹುಡುಗಿ ಓಕೆ ಅನ್ನೋವಂಥದ್ದು ಆಗ್ತಾ ಇದ್ದೀರಲ್ಲ, ನಿಮ್ಮ ಮನೆ ಹೆಣ್ಮಕ್ಳನ್ನ ಯಾರಾದ್ರೂ ಈ ರೀತಿ ಮಾಡಿದ್ರೆ ನೀವು ಸಹಿಸ್ತೀರಾ? ಆಯ್ತು, ಯಾವ ಹೆಣ್ಮಕ್ಳೇನು ಬಿಟ್ಟು ಬಿದ್ದಿದಾರ? ಒಂದು ಹೆಣ್ಮಕ್ಳಿಗೆ ಗೌರವ ಅನ್ನೋಂಥದ್ದಿಲ್ವಾ? ಅಕಸ್ಮಾತ್ ಆಗಿ ಬೇಜಾನ್ ಜನ ಅದೇ ತರ ಹೆಣ್ಮಕ್ಳು, ಕೆಲವರು ಹೆಣ್ಮಕ್ಳು ಸಿಕ್ಕಾಪಟ್ಟೆ ನಾವು ಟ್ರೋಲ್ ಆಗ್ಬೇಕು ಅಂತಾನೆ ಬರೋರು ಬೇಜಾನ್ ಜನ ಇದಾರೆ. ಮಾಡ್ಕೊಳ್ಳಿ ಟ್ರೋಲು, ಯಾರು ಬೇಡ ಅಂದ್ರು. ಆ ಹುಡುಗಿ ಎಲ್ಲೋ ಒಂದು ಏನ್ ಖಾಸಗಿಯಾಗಿ ಆಡದಂತ ಒಂದು ಹಾಡನ್ನ ತಗೊಂಡು, ಏನ್ ಯಾರು ಹೆಣ್ಮಕ್ಳು ಇನ್ನ ಅಡಿಗೆ ಮನೆಗಳಲ್ಲೂ ಹಾಡು ಹೇಳಂಗಿಲ್ಲ, ರಸ್ತೆಗಳಲ್ಲೂ ಹಾಡು ಹೇಳಂಗಿಲ್ಲ, ಯಾವ್ದನ ದೇವಸ್ಥಾನಗಳಲ್ಲೋ ಯಾವ್ದನ ಮದುವೆ ಮನೆಗಳಲ್ಲೋ ಯಾವ್ದನ ಕಾರ್ಯಕ್ರಮಗಳಲ್ಲೋ ಹೇಳಿದ್ರೆ ಅದನ್ನ ಹಿಡ್ಕೊಂಡು ಈ ಮಟ್ಟಕ್ಕೆ ಟ್ರೋಲ್ ಮಾಡಿಬಿಟ್ರೆ, ಆಕೆ ಗಟ್ಟಿಗೀತಿಯಾಗಿ ಆಕೆ ಇದನ್ನೆಲ್ಲ ಧನಾತ್ಮಕವಾಗಿ ಸ್ವೀಕರಿಸಿದ್ರೆ ಪರವಾಗಿಲ್ಲ. ಇನ್ಯಾರಾದ್ರೂ ಇದು ನಂಗೆ ಅವಮಾನ ಆಯ್ತು, ನನಗೆ ಹಿಂಸೆ ಆಯ್ತು, ನನ್ನ ಈ ರೀತಿ ಟ್ರೋಲ್ ಮಾಡಿದ್ರು ಅಂತ ಏನಾದ್ರೂ ಮಾಡ್ಕೊಂಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಇಲ್ಲ ನಿಮ್ಮ ಪರಿಸ್ಥಿತಿ, ನಮ್ಮ ಮನೆಗಳ ಪರಿಸ್ಥಿತಿ ಏನು?
ನಾವು ಇಷ್ಟೊಂದು ಸೂಕ್ಷ್ಮತೆ ಕಳ್ಕೊಂಬಾರ್ದಲ್ವಾ? ಒಂದಿಷ್ಟು ಸೂಕ್ಷ್ಮತೆ ಇರ್ಬೇಕಲ್ಲ. ಹಿಂದೆ ಇರೋ ಹೆಣ್ಮಕ್ಳನ್ನೆಲ್ಲ ತೋರಿಸಿ ನನಗೆ ಒಂದನೇ ನಂಬರ್ ಓಕೆ, ಎರಡನೇ ನಂಬರ್ ಓಕೆ, ಬಿಟ್ಟು ಬಿದ್ದಿದ್ದಾರೇನ್ರಿ ಹೆಣ್ಮಕ್ಳು? ಇಂಥದ್ರ ವಿರುದ್ಧ ದಯವಿಟ್ಟು ಯಾರು ಕಾನೂನು ಕ್ರಮ ತಗೊಳಕ್ ಸಾಧ್ಯ ಇದೆ, ಕಾನೂನು ಕ್ರಮ ಕೂಡ ಆಗ್ಬೇಕು. ಈ ರೀತಿ ಒಂದು ಇತಿಮಿತಿಯಲ್ಲಿ ಎಲ್ಲವೂ ಚಂದವಾಗಿರ್ತದೆ. ಅದನ್ನ ನಿಜಕ್ಕೂ ನಿಮ್ ಮುಂದೆ ಮೈಕ್ ಹಿಡಿದು ಬಿಟ್ರೆ ನೀವೇನು ಜೇಸುದಾಸ್ ತರ ಆಡ್ಬಿಡ್ತೀರಾ, ಎಸ್ ಜಾನಕಿ ತರ ಆಡ್ಬಿಡ್ತೀರಾ? ಆಕೆ ಏನೋ ಒಂದು ಹಾಡು ಆಡಿದಾಳೆ, ಕೇವಲ ಅದನ್ನ ಒಂದು ಹಾಡಾಗಿ ನೋಡ್ಬೋದಿತ್ತು. ಆ ಮುಖೇನ ಮುಖವನ್ನ ಒಂದು ಚೂರು ಮಬ್ಬು ಕೂಡ ಮಾಡದೆ ಅಷ್ಟೊಂದು ಟ್ರೋಲ್ ಮಾಡಿ ಅಷ್ಟೊಂದು ಛೇ, ಸಮಾಜ ನಿಜಕ್ಕೂ ಇದು ನಾಚಿಕೆಗೇಡು. ಈ ಕೂಡಲೇ ಇಂಥ ಟ್ರೋಲರ್ಗಳು ಇಂಥ ಕೆಲಸಗಳನ್ನ ಮಾಡೋದ್ ನಿಲ್ಸ್ಬೇಕು. ನಮ್ಮ ಮನೆ ಹೆಣ್ಮಕ್ಳು ಅಕಸ್ಮಾತ್ ಈ ರೀತಿ ಆದ್ರೆ ನಾವೇನ್ ಮಾಡ್ತಿದ್ವಿ ಅನ್ನುವಂಥ ಕನಿಷ್ಠ ಜ್ಞಾನದಿಂದ ಅದ್ರ ಯೋಚನೆ ಮಾಡಿ ಒಂದು ಸಮಯೋಚಿತವಾಗಿ ಒಂದೇನು ಒಂದು ಒಳ್ಳೆ ಸಮಾಜ, ನಾಗರಿಕ ಸಮಾಜ ಯಾವ ರೀತಿ ಚಿಂತನೆ ಮಾಡ್ಬೇಕು ಆ ತರ ಚಿಂತನೆ ಮಾಡಿ. ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ಈ ಕೂಡಲೇ ಇಂಥ ಕೆಟ್ಟ ಟ್ರೋಲ್ಗಳನ್ನ ನಿಲ್ಲಿಸಿ.